Don't push, please. Bus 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 ബാക്കിൽ. Bus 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 തള്ളലോ.
ಈಗ ಅವರು ಈ ಅಗೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದು.
Don't push, please. Bus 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 ബാക്കിൽ. ബസ് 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 തള്ളലോ.
ಪ್ರವಾಹ ಎಲ್ಲ ಒಮ್ಮೆ ಬಂದಿತ್ತಂತೆ, ಹಾಗೆ ಮಣ್ಣು ಕುಸಿದೆಲ್ಲ ಹೂತೋಗಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ಇನ್ನು ಮುಂದೆ ನಡೀತಾ ನಡೆಯುವ ಏನು ಇದು ಹೂತೋಗಿರೋ ಶವವನ್ನು ಅಗೆಯುವ ಕಾರ್ಯಕ್ರಮ ಇದೆ, ಕಾರ್ಯ ಇದೆ. ಅಲ್ಲಿ ಪಕ್ಕ ಇದು ಶವಗಳು ಸಿಗುವಂಥ ಚಾನ್ಸಸ್ ಇದೆ. ಹಾಗಾಗಿ ಎಲ್ಲರೂ ವೀಕ್ಷಣೆ ಮಾಡಿ, ನೀವು ಶೇರ್ ಮಾಡಿ. ಮತ್ತು ಮಣ್ಣು ಕೂಡ ಕಲೆಕ್ಟ್ ಮಾಡಿದ್ರು. ಹೌದು, ಮಣ್ಣು ಕೂಡ ಕಲೆಕ್ಟ್ ಮಾಡಿದ್ದಾರೆ, ಮಾಡ್ತಾರೆ. ಯಾಕಂದ್ರೆ ಮಣ್ಣಿನಲ್ಲಿ ಈಗ ಏನು ಶವದ ಏನು ಮಾಂಸ ಎಲ್ಲ ಇರ್ತದೆ, ಅದು ಕರಗೋಗಿರ್ತದೆ, ಮಣ್ಣಿನ ಅಂಶದಲ್ಲಿ ಪತ್ತೆ ಆಗ್ತದೆ ಆಗುತ್ತೆ. ಅದರಲ್ಲಿ ಕೂಡ ಡಿ ಎನ್ ಎ ಟೆಸ್ಟ್ ಮಾಡಿ ತೆಗಿಬೋದು. ನಿನ್ನೆ ಕೂಡ ಅಷ್ಟೇ, ಆ ಎಲ್ಲಿ ಕಳೆಬರ ಸಿಗ್ಲಿಲ್ಲ ಅಲ್ಲಿ ಕೂಡ ಮಣ್ಣಿನ ಪರೀಕ್ಷೆಗೆ ಎಲ್ಲ ಮಣ್ಣು ತಗೊಂಡು ಹೋಗಿದ್ದಾರೆ. ಹಾಗಾಗಿ ನೋಡಿ ಇಲ್ಲಿ ಊಟ ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ, ನೀವು ಬಾಕ್ಸ್ ಅಲ್ಲಿ ಊಟ ತಗೊಂಡು ಹೋಗ್ತಾ ಇದ್ದಾರೆ. ಹೌದು, ಊಟ ತಗೊಂಡು ಹೋಗ್ತಾ ಇದ್ದಾರೆ, ಅಲ್ಲೇ ಊಟ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು. ಆ, ಇವತ್ತು ಊಟ ಅಲ್ಲೇ ನಡೀತದೆ. ಇಲ್ಲಿ ಊಟ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಹಾಗಾಗಿ ಈಚೆ ಕಡೆ ಬರಲ್ಲ. ಇನ್ನು ಮಾಹಿತಿ ನಿಮ್ಗೆ ಸಾಯಂಕಾಲ ಹೊತ್ತಿಗೆ ನಾವು ಕೊಡ್ತೇವೆ. ಇನ್ನು ನಾವು ಅವರು ಈ ಕಡೆ ಬರುವಂತ ಲಕ್ಷಣ ತುಂಬಾ ಕಡಿಮೆ ಇದೆ. ಹಾಗಾಗಿ ಇನ್ನೂ ಏನಾದ್ರು ಶವ ಸಿಕ್ಕಿದ್ರೆ ಎಲ್ಲವೂ ಜೊತೆಯಲ್ಲಿ ಇನ್ನು ಇವತ್ತು ಸಾಯಂಕಾಲ ಅವರು ಹೊರಗೆ ಬರ್ಬೋದು. ಹಾಗೆ ಹೇಳ್ತಾ ಇವತ್ತಿನ ಈಗಿನ ಅಪ್ಡೇಟ್ ಇದು. ಹಾಗಾಗಿ ನಾವು ಈ ಲೈವ್ ಅನ್ನು ಎಂಡ್ ಮಾಡ್ತಾ ಇದೀವಿ. ಮುಂದೆ ಏನು ನಡೀತದೆ ಅಂತ ನಾವು ಸಾಯಂಕಾಲ ನಾವು ನಾವು ಸಾಯಂಕಾಲ ನಾವು ಲೈವ್ ಅಲ್ಲಿ ಬರ್ತೀವಿ, ನಿರೀಕ್ಷಿಸಿ.